Hi everyone, ಹೆಂಗಿದ್ರಿ ಫ್ರೆಂಡ್ಸ್? ಆರಾಮದ್ರಿ? ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್, ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊತೀನಿ ರೀ. ಇವತ್ತು ನಾನು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಏನು ರೆಸಿಪಿ ಇವತ್ತು ನಾನು ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ನಾವು ನನ್ನ ಮಗಳಿಗೆ ಇವತ್ತು ಹಲ್ಲು ನೋವು ಭಾಳ ಆಗಿತ್ತು ರೀ, ಹಾಗಾಗಿ ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ. ರೆಸಿಪಿ ಶೇರ್ ಮಾಡಬೇಕಂದ್ರೆ ನನಗೆ ಮತ್ತೆ ಬಂದಿಂದ ಭಾಳ ತಡ ಆಗುತ್ತೆ ಅಂಥೇಳಿ ನಾನು ಇವತ್ತು ಏನೂ ರೆಸಿಪಿ ಮಾಡಿಲ್ಲ ರೀ ಫ್ರೆಂಡ್ಸ್. ಮತ್ತೇನು ನೀವು ಬೇಜಾರಾಗಬೇಡ್ರಿ, ಯಾಕಂದರೆ ನನ್ನ ಮಗಳು ರೆಸಿಪಿ ಮಾಡೇ ನಾನು ಏನಾರ ಅಡುಗೆ ಮಾಡಿ ನಾ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಭಾಳ ಆಕೀಗ ನೋವು ಆತ್ರಿ. ಹಾಗಾಗಿ ನಾನು ಇವತ್ತು ಜಲ್ದಿನ ಹೋಗ್ಬೇಕು ಆಗಿತ್ತು ರೀ. ಮೊನ್ನೆ ಹೋಗಿ ತೋರಿಸ್ಕೊಂಬಂದಿದ್ವಿ, ಎಲ್ಲ ಚೆಕ್ ಮಾಡಿ ಎಲ್ಲ ಇದು ಹೇಳಿದರು. ಇವತ್ತು ಇವತ್ತು ತೋರಿಸ್ಕೊಂಬರ್ಬೇಕು ಫೈನಲಾಗಿ. ಹಾಗಾಗಿ ಇವತ್ತು ನಾನು ತೋರಿಸ್ಕೊಂಬರಕ್ಕೆ ಹೊಂಟೀನಿ ರೀ ಫ್ರೆಂಡ್ಸ್. ಏನು ಡಾಕ್ಟ್ರ್ ಅದು ಕ್ಯಾವಿಟಿ ಆಗೈತೆ ಅಂತ ಹೇಳ್ಯಾರ ಹಲ್ಲಾಗ, ಹಾಗಾಗಿ ಇವತ್ತು ಹಾಸ್ಪಿಟಲ್ಗೆ ಹೋಗ್ಬೇಕು ರೀ. ಹೋಗಿಂದ ನಿಮಗೆ ಎಲ್ಲ ನಾನು ಹೇಳ್ತೀನಿ ರೀ. ಮತ್ತು ಅಲ್ಲಿದು ಅಲ್ಲಿದು ವಿಡಿಯೋ ಏನಾದ್ರು ನಾನು ಕ್ಲಿಪ್ ತೊಗೊಂಡ್ರೆ ಅದು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ashfak naseem family vlogs ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಶೇರ್ ಮಾಡಿರಿ ಹೆಚ್ಚಿನ ಸಂಖ್ಯೆಯಲ್ಲಿ, ಮತ್ತು ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿರಿ ನನ್ನ ವೀಡಿಯೋಸ್ಗೆ. ಮತ್ತು ಏನಾರ ಓಕೆ ರೀ ಫ್ರೆಂಡ್ಸ್, ಅಷ್ಟೇ. ಮತ್ತು ಯಾವ ನೋಡಿರಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಸಿಪಿ ಇಲ್ಲ, ನಾಳೆ ರೆಸಿಪಿ ಶೇರ್ ಮಾಡ್ತೀನಿ. ಇವತ್ತು ಶೇರ್ ಮಾಡಬೇಕಂದ್ರೆ ಆಗಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್. ನಾ ಎಲ್ಲಿ ಹೋಗ್ತೀನಿ ಎಲ್ಲ ನೋಡ್ಕೋರಿ ಇವತ್ತು. ಮತ್ತು ನಾನು ಶಾಪಿಂಗ್ ಅಲ್ಲಿಂದ ಹೋಗ ಹೋಗ್ಬೇಕಂತ ಹೇಳಿ ಮಾಡ್ಕೊಂಡೀನಿ ಅಂದ್ಕೊಂಡೀನಿ ರೀ. ಒಟ್ಟು ಹೋಗಿಲ್ಲ ರೀ ನಾನು ಶಾಪಿಂಗೇ ಹೋಗ್ಬೇಕಂದ್ರೆ ಒಟ್ಟು ಹೋಗಿಲ್ಲ. ನಿನ್ನೆ ನೈಟ್ ನಾವು ಹೋಗಿದ್ವಿ, ಮತ್ತು ಇವತ್ತು ಹೋಗೋದಾದರೆ ಹೋಗ್ತೀವಿ, ಇಲ್ಲಾಂದರೆ ಹಾಗೆ ಬಂದುಬಿಡ್ತೀವಿ ಫ್ರೆಂಡ್ಸ್. ನೋಡೋಣ ಅಲ್ಲಿ ಹೋಗಿಂದ ಗೊತ್ತಾಗುತ್ತೆ ರೀ. ಯಾಕಂದರೆ ಇದು ಟ್ರೀಟ್ಮೆಂಟ್ ಇರ್ತದೆ ಹಲ್ಲು ನೋವುದು, ಅದು ಒಂದು ಎರಡು ಎರಡು ತಾಸಾರ ಆಗುತ್ತೆ ರೀ. ಈಗ ಹಾಫ್ ಆನ್ ಅವರ್ ಒಳಗೆಲ್ಲ ನಾವು ಮುಗಿಸ್ಕೊಂಡ್ರೆ ಬಂದುಬಿಡ್ತೀವಿ ರೀ. ಮತ್ತು ನೋಡೋಣ, ಜಲ್ದಿ ಆಯ್ತಂದರೆ ಹೋಗಿ ಬರೋದ್ರಿ ಫ್ರೆಂಡ್ಸ್, ಇಲ್ಲಾಂದರೆ ಮನೆಗೆ ಬರೋದ್ರಿ. ಮತ್ತು ನಾವು ಹೋದರೆ ನಿಮ್ಮ ನಿಮ್ಮ ಜೊತೆ ನಾನು shopping vlog ಶೇರ್ ಮಾಡ್ಕೊತೀನಿ ರೀ. ಬರ್ರಿ, ಇವತ್ತು ಏನೇನು ಇದೆ ನಮ್ಮ ಬ್ಲಾಗ್ನಲ್ಲಿ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚಲೋ ಮಾವಿನಕಾಯಿ ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಇದು ನೋಡಿದ್ರಿಂದ ನನ್ಗೆ ಭಾಳ ಖುಷಿ ಆಗುತ್ತೆ, ಮತ್ತು ತಿನ್ಬೇಕು ಅನ್ಸತ್ತೆ ರೀ. ಬಾಯಾಗ ನೀರೇ ಬರ್ತರಿ ಮಾವಿನಕಾಯಿ ನೋಡಿದ್ರೆ, ಎಷ್ಟು ಚಲೋ ಆಗ್ಯಾವ ನೋಡ್ರಿ. ನಮ್ಮ ಮನೆ ಮುಂದೆನೇ ಐತ್ರಿ ಇದು ಗಿಡ, ಹಾಗಾಗಿ ನಿಮಗೂ ತೋರಿಸ್ಬೇಕು. ಮೊದಲೇ ವೀಡಿಯೋಸ್ದಲ್ಲಿ ತೋರಿಸೀನಿ ಲಾಗ್ನಲ್ಲಿ, ಸಣ್ಣ ಸಣ್ಣ ಇದ್ದು, ಈಗ ಎಷ್ಟು ಚಲೋ ದೊಡ್ಡ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ದೊಡ್ಡ ಆಗ್ಬೇಕು ರೀ, ಆವಾಗ ಇದು ಹರಿಯೋದು. ಈಗ ಏನು ಇದು ಮಾಡೋಂಗಿಲ್ಲ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ. ಮಗಳಿಗೆ ಸ್ವಲ್ಪ ಹಲ್ಲು ನೋವು ಭಾಳ ಆಗಿಬಿಟ್ಟೈತ್ರಿ ಇವತ್ತು. ಹಾಗಾಗಿ ಅಪಾಯಿಂಟ್ಮೆಂಟ್ ಇತ್ತು ರೀ ನಮ್ಮದು. ಅವರು ಕಾಲ್ ಮಾಡಿ ಕೇಳಿದ್ವಿ, ಮತ್ತು ಎಷ್ಟು ಗಂಟೆಗೆ ಬರ್ಬೇಕಂದ್ರೆ ಲೆವೆನ್ ಥರ್ಟಿಗೆ ಬರ್ರಿ ಅಂತ ಹೇಳಿದರು ಮೇಡಮ್. ಹಾಗಾಗಿ ಈಗ ಬನ್ನಿ ನೋಡಿ ಫ್ರೆಂಡ್ಸ್. ಈಗ ಮೇಡಮ್ ಮಗಳ್ರಿ ಈಕಿ, ನಮ್ಮ ಜಾರು ಮತ್ತು ನನ್ನ ಮಗ ರೀ, ಇಬ್ಬರು ತಗೊಂಡು ಆಟ ಆಡ್ಸಕತ್ತಾರ ರೀ ಮ ಅವಿಗೆ. ಯಾಕಂದರೆ ನಮ್ಮ ತಂಗಿ ಮಗದು ನೆನಪಾತ್ರಿ ನಮ್ಗೆ ಎಲ್ಲರಿಗೂ, ಸೇಮ್ ಹಂಗೆ ಕಾಣಕತ್ತಾಳ್ರಿ ಈಕಿ. ಈಗ ನೋಡ್ರಿ ಇವರಿಬ್ಬರು ಎಷ್ಟು ಖುಷಿಯಾಗ್ಯಾರ ತಗೊಂಡು, ಅಷ್ಟು ಸಮಾಧಾನ, ಎಷ್ಟು ಇವ ಈ ಇವತ್ತು ಇದೇ ಸರಿ ನಾವು ನೋಡಿದ್ದು ಅವಿಗೆ, ಅಷ್ಟು ಹಸ್ಕೊಂಬಿಟ್ಟಾಳ್ರಿ ಈಕಿ ನಮ್ಮಿಬ್ಬರು ಮಕ್ಕಳಿಗೆ. ನೋಡಿರಿ ಫ್ರೆಂಡ್ಸ್, ನನಗಂತೂ ಭಾಳ ಖುಷಿ ಆಯ್ತು ರೀ ನೋಡಿ. ನನ್ನ ಹತ್ರನ ಬಂದಿದ್ಲು, ನಾನು ತೊಗೊಂಡಿದ್ದೆ, ಮತ್ತು ನಾನು ಸ್ವಲ್ಪ ಆಟ ಆಡಿಸಿ ಕಳಿಸಿ ಆಟ ಆಡಿಸಿ ಕೊಟ್ಟಿನಿ ರೀ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಚಮಚ ಕೊಟ್ಟಾರ ಅವ್ರ ಮಮ್ಮಿ, ಬಾಯಾಗ ಇಟ್ಕೊಂಡು ಸುಮ್ಮನೆ ಇರ್ತಾಳ್ರಿ ಪಾಪ. ನೋಡಿರಿ, ನೋಡ್ಬೋದು ನೀವು ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿ ಇದ್ದಾಳೆ ನೋಡಿರಿ ಫ್ರೆಂಡ್ಸ್ ಅವಿ. ದಿವ್ಯ ವಿದ್ಯಾ ಅಂತ್ರಿ, ದಿವ್ಯಾ ಅಂತ್ರಿ ಹೆಸ್ರು, ದಿಯಾ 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 ಅಂತ್ರಿ ಹೆಸ್ರು. ಈಗ ನೋಡ್ರಿ ಮಕ್ಳು ಹೆಂಗೆ ಮಾಡ್ತಾರೆ ಸೇಮ್ ಹಂಗೆ ಮಾಡ್ತಾಳ್ರಿ ಈಕಿ. ಹೆಸ್ರ್ಲಿಂದ ನಾವು ಏನಂತ ಹೇಳಿ ಕರಿತೀವಿ ಅದೇ ಹೆಸ್ರ್ಲಿಂದ ಕರಿತಾಳ್ರಿ ಅವ್ವಿ. ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿದ್ದಾಳೆ ನೋಡ್ರಿ ಫ್ರೆಂಡ್ಸ್. ನಮ್ಗೆ ಈಕಿಗೆ ನೋಡಿ ನನ್ನ ತಂಗಿ ಮಗದ ನೆನಪಾತ್ರಿ ನಮ್ಮ ನಮ್ಮ ಮಕ್ಕಳಿಗೆ ಮತ್ತು ನನ್ಗೆ. ನೋಡಿರಿ ಫ್ರೆಂಡ್ಸ್, ಎಷ್ಟು ಮುದ್ದಾಗಿದ್ದಾಳೆ ಪಾಪು. ಸೇಮ್ ನಮ್ಮ ತಂಗಿ ಮಗ ಹಿಂಗೆ ಇದ್ದಾನೆ ರೀ ಫ್ರೆಂಡ್ಸ್. ಎಲ್ಲರಿಗೂ ಖುಷಿ ಆಯ್ತು ರೀ, ಆತಾಗ ನೋಡ್ದಂಗೆ ಆತು ರೀ ಅವ್ವಿಗೆ ನೋಡಿ ನಮ್ಗೆ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ನನ್ನ ಜಾರು ಅಲ್ಲೇ ಕುಂದ್ರತನ ಟೈಮ್ ಆಗೋವರೆಗೂ ಬೇರೆಯವ್ರದ್ದು ಇತ್ತಲ್ಲ ಕ್ಲೀನಿಂಗ್, ಹಾಗಾಗಿ ನಾವು ಹೊರಗಡೆ ಕುಂತಿದ್ವಿ. ಸ್ವಲ್ಪ ವೇಟ್ ಮಾಡಿ ಒಂದು ಅರ್ಧ ತಾಸು ವೇಟ್ ಮಾಡಿದ್ವಿ. ಆಮೇಲೆ ನಮ್ಮದು ನಂಬರ್ ಬಂತು ರೀ ಫ್ರೆಂಡ್ಸ್. ಈಗ ನೋಡಿರಿ, ಈಗ ನಾವು ಮತ್ತೆ ಈ ಕಡೆ ಸೈಡ್ ಕುಂತಾರೆ ಅವರು, ಅಲ್ಲೇ ಆಟ ಆಟ ಆಡಿಸಿ ಆಡಿಸಿ ಬೇಸರ ಆಗೈತ್ರಿ. ಮತ್ತು ಇಲ್ಲಿ ಕುಂದ್ರಸಾರ ನೋಡಿರಿ. ಅವಿ ಒಂದು ಸೈಡ್ ಕುಂಡಂಗಿರ್ರಿ ಆಕಿ, ಹಾಗಾಗಿ ನಾನು ಕುಂತೀನಿ ಮತ್ತು ನನ್ನ ಮಗ ಮತ್ತು ನನ್ನ ಮಗಳು ನಾವು ಬಂದಿವಿ ಫ್ರೆಂಡ್ಸ್. ನಾಷ್ಟ ಇನ್ನೂ ಮಾಡಿಲ್ಲ ಫ್ರೆಂಡ್ಸ್, ನಾವು ಮತ್ತೆ ಮನೆಗೆ ಹೋಗಿ ನಾಷ್ಟ ಮಾಡ್ಬೇಕು ರೀ. ಸ್ವಲ್ಪ ಜಲ್ದಿನ ಬಂದುಬಿಟ್ಟಿವಿ ರೀ, ಹತ್ತು ಗಂಟೆಗೆ ಬಂದ್ವಿ. ಮತ್ತು ಅಲ್ಲಿಂದ ಬರ್ಬೇಕಂದ್ರೆ ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ ರೀ, ಹಾಗಾಗಿ ನಾವು ಜಲ್ದಿನ ಬಂದ್ವಿ. ಮತ್ತು ಈಗ ನೋಡಿ ಫ್ರೆಂಡ್ಸ್, ಇಲ್ಲಾಂದರೆ ಭಾಳ ರಶ್ ಆಗಿಬಿಡ್ತೀರಿ ಹಾಸ್ಪಿಟಲ್ನಾಗ ಅಂಥೇಳಿ ನಾವು ಸ್ವಲ್ಪ ಜಲ್ದಿನ ಬಂದ್ವಿ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಆಟ ಆಡ್ಸಕತ್ತಾಳ ನನ್ನ ಮಗಳು.
Diya Diya.
ಈಗ ನೋಡಿರಿ ಫ್ರೆಂಡ್ಸ್, ಅವಿಗೆ ತೊಗೊಂಡು ನನ್ನ ಮಗ ಇಲ್ಲೇ ಕುಂತ್ಕೊಂಡಾನ. ಇತ್ತಾಗ ನನ್ನ ತಂಗಿನ ಮಗ ನೆನಪಾತಂತ್ರಿ, ಕಣ್ಣಾಗ ನೀರೇ ತೆಗೆದುಬಿಟ್ಟಿದ್ದ ನನ್ನ ಮಗ. ಒಂಥರ ಅಳು ಬಂದಂಗೆ ಆತಂತ್ರಿ ಆತಗ. ಮತ್ತು ಈಗ ನೋಡಿರಿ ಫ್ರೆಂಡ್ಸ್, ನಾವು Noman ನನ್ನ ಮಗ ಹೊರಗೆ ಕುಂತಾನ್ರಿ. ಈಗ ಮಗಳ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಯಾರ್ರಿ ಇವರು. ನಾನು ಹಿಂದೆ ನಿಂತ್ಕೊಂಡೀನಿ ರೀ, ಆಕೆ ನನಗೆ ಅಲ್ಲೇ ನಿಂದ್ರ ಅಂತ ಹೇಳಕತ್ತಾಳ. ಹಾಗಾಗಿ ಈ ಕಡೆ ಸೈಡ್ ನಾನು ನಿಂತೀನಿ ರೀ ಫ್ರೆಂಡ್ಸ್. ಮೇಡಮ್ ಅದು ಟ್ರೀಟ್ಮೆಂಟ್ ಮಾಡಕತ್ತಾರ ರೀ. ಎಲ್ಲ ಅದು ಪಸ್ ಎಲ್ಲ ಜಮಾ ಆಗಿತ್ತಂತ್ರಿ ಒಳಗೆ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಬೇಕಲ್ರಿ. ಅದು ಭಾಳ ದಿನ ಅಲ್ಲಿಂದನ ಕಾಡ್ಸಕತ್ತಿತ್ತು ಅದು. ಕ್ಲೀನಿಂಗ್ ಮಾಡ್ಕೊಂಬಿಟ್ಟು ಬಟ್ ಅದು ಹೋಗಿದ್ದಿಲ್ಲ ಪೂರಾ. ಇವತ್ತು ನೋಡೋಣ ಅಂಥೇಳಿ ತೋರಿಸ್ರಿ. ಟ್ಯಾಬ್ಲೆಟ್ಸ್ ಅದು ತೊಗೊಂಬಂದಿದ್ವಿ, ಕಡಿಮೆನೇ ಆಗಿಲ್ಲ ರೀ ಅದು. ಹಾಗಾಗಿ ಈಗ ಇವತ್ತು ಫೈನಲ್ ಆಗಿ ಕ್ಲೀನ್ ಮಾಡಿಸಿ ಚೆಕಪ್ ಮಾಡಿ ತೋರಿಸ್ಕೊಂಡು ಕರ್ಕೊಂಡು ಹೋಗೋದ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲ ನಮ್ದು ಆಯಿತು. ಮತ್ತು ಒಂದು ಫೋರ್ ಡೇಸ್ ಬಿಟ್ಟು ಬರ್ರಿ ಅಂತ ಹೇಳ್ಯಾರ ಹಬ್ಬಾಗಿಂದ. ಈಗ ಇಲ್ಲಿ ಕೋಲ್ಡ್ ವಾಟರ್ ಸಿಗುತ್ತೆ ರೀ ಇಲ್ಲಿ. ಹಾಗಾಗಿ ಸ್ವಲ್ಪ ನೀರು ತೊಗೋಬೇಕು, ಮತ್ತು ಜ್ಯೂಸ್ ಏನಾರು ಕುಡಿದ್ರೆ ಮಕ್ಕಳು ಕುಡಿಸ್ಕೊಂಡು ಹೋಗ್ಬೇಕು ನೋಡಿರಿ ಫ್ರೆಂಡ್ಸ್. ಮಾರ್ಕೆಟ್ ರೀ ಇದು. ಇದು Gandhi Chowk L B S ಮಾರ್ಕೆಟ್ಗೆ ಇದು ಹತ್ತತ್ತೆ ರೀ, ಇದು ಸಮೀಪ ಐತ್ರಿ. ಹಾಗಾಗಿ ನಾವು ಹಿಂದ್ಗಡೆ ಬಂದೀವಿ. ಕೊಟ್ಟ ಕೋಲ್ಡ್ ವಾಟರ್ ಇದ್ದಿಲ್ಲ ರೀ ಆ ಕಡೆ ಸೈಡ್. ಮತ್ತು ಈ ಕಡೆ ನೋಡಿದ್ವಿ, ಹಾಸ್ಪಿಟ್ಲಾಗಿತ್ತು, ಬಟ್ ಕೋಲ್ಡ್ ಇದ್ದಿಲ್ಲ ರೀ, ವಾರ್ಮ್ ಇತ್ತು. ಹಾಗಾಗಿ ಮತ್ತು ಈ ಕಡೆ ಸೈಡ್ ನಾವು ಬಂದ್ವಿ. ನನ್ನ ಮಗ ಕ್ಲಿಪ್ ತೊಗೊಂಡನ್ರಿ ಆತ. ನಾನು ಹಿಂದ್ಗಡೆ ನಾವು ನಾನು ಮತ್ತು ನನ್ನ ಮಗಳು ಬಂದ್ವಿ. ನಂದು ವಾಚ್ ನೋಡಿರಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯ್ತು.